ಏನಂದರೆ
ಅನುದಾನ ಅಷ್ಟೊಂದು ಚೆನ್ನಾಗಿ ಬಿಡುಗಡೆ ಆಗ್ತಾ ಇದೆ ಅಂತ ಅರ್ಥ ಹಾಗಾದ್ರೆ ಚಾಮರಾಜ ಕ್ಷೇತ್ರಕ್ಕೆ ಅಲ್ಲ, ನಿಮ್ಮ ಕ್ಷೇತ್ರಕ್ಕೆ.
ಏನಂದರೆ ಪಾದಯಾತ್ರೆ ಮಾಡ್ತಂಥ ಸಂದರ್ಭದಲ್ಲಿ ಯಾವ್ಯಾವುದನ್ನು ಕಳೆದ 1.5 ವರ್ಷದಿಂದ ನಾವು ಪಟ್ಟಿ ಮಾಡ್ಕೊಂಡಿದ್ವಿ. ಬಂದಾಗ ಅನುದಾನಗಳು ಬಂದಾಗ ಬಂದಾಗ ಕೆಲಸ ಮಾಡುವಂಥದ್ದನ್ನು ಮಾಡ್ತಾಯಿದ್ವಿ. ಈಗ ರಾಮಾನುಜ ರೋಡ್ 51ನೇ ವಾರ್ಡಿಗೆ ಸಂಬಂಧಪಟ್ಟಂಗೆ ಇದು ಮೇಯ್ನ್ ರೋಡ್ ಏನಿದೆ, ನಾವು ಅವಾಗ ಏನು ಮೇಯ್ನು UGD ಕೆಲಸವನ್ನು ಮಾಡಿದ್ವಿ. UGD pipe ಹೋಗಿದ್ದಷ್ಟನ್ನು ಮಾತ್ರ ಟಾರ್ ಮಾಡಿದ್ವಿ, ಮಿಕ್ಕಿದ ಹಳ್ಳ ದಿಣ್ಣೆ ಇತ್ತು. ಈಗ ಪೂರ್ತ ಅಂದರೆ ಎಲೆ ತೋಟದವರೆಗೆ ನಾವು ರಸ್ತೆ ಪೂರ್ತ ಮಾಡುವಂಥದ್ದಕ್ಕೆ ಇವತ್ತು ಡಾಂಬರೀಕರಣಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿದ್ವಿ. ಹಾಗೆ ರಾಮಾನುಜ ರೋಡಿನ ಅಡ್ಡ ರಸ್ತೆಗಳು ಏನಿದೆ ಅದಕ್ಕೆ ಭಾಳ ವರ್ಷದಿಂದ ಕಾಯ್ತಾ ಇದ್ದರು ಅಂಥೇಳಿ BV Manjunath corporator ಆದಂಥ ಸಂದರ್ಭದಲ್ಲಿ ಅದಕ್ಕೆಲ್ಲ ಎಸ್ಟಿಮೇಟೆಲ್ಲ ಮಾಡಿದಂಥ ಸಂದರ್ಭದಲ್ಲಿ ಈಗ ಅನುದಾನ ಸಿಕ್ಕಿರೋ ಕಾರಣಕ್ಕೆ ಆ ಥರ ಅಡ್ಡ ರಸ್ತೆಗಳನ್ನು ಮಾಡುವಂಥ ಸುಮಾರು 1.5 ಕೋಟಿ ರೂಪಾಯಿ ಅನುದಾನವನ್ನು 51ನೇ ವಾರ್ಡ್ಗೆ ಹಾಕುವಂಥದ್ದಾಗಿದೆ. ಒಂದಷ್ಟು 15 ಫೈನಾನ್ಸಲ್ಲಿ ಬಂದಿದೆ. ಈಗ ಒಂದು ನಗರೋತ್ಥಾನದಲ್ಲಿ ಸುಮಾರು ಮೈಸೂರು ನಗರಕ್ಕೆ 250 ಕೋಟಿ ರೂಪಾಯಿನ ಸೆಂಟ್ರಲ್ನಿಂದ ಕೊಡುವಂಥದ್ದು ಮಹಾತ್ಮ ಗಾಂಧಿ ನಗರೋತ್ಥಾನ ಯೋಜನೆಯಲ್ಲಿ ಅದು ಒಂದು ಕಾರ್ಯಕ್ರಮವನ್ನು ಬರ್ತಾ ಇದೆ. ಅದಕ್ಕೂ ನಾವು ಎಸ್ಟಿಮೇಟ್ಗಳನ್ನ ಮಾಡಿದ್ದೀವಿ. ಸುಮಾರು ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹೇಳಿದಾರೆ ಸುಮಾರು ಒಂದು ಹತ್ತತ್ರ 50 ಕೋಟಿ ಕೊಟ್ಟಿದ್ದಾರೆ ಅನ್ನುವಂಥದ್ದಿದೆ. ಇನ್ನೂ ಅದು ನಮ್ಮ ಹತ್ರ ಏನು ಚರ್ಚೆ ಆಗಿಲ್ಲ. ಆದರೆ 50 ಕೋಟಿ ರೂಪಾಯಿ ಅನುದಾನವನ್ನು ಯಾವುದು ಮಳೆ ಚರಂಡಿ ನೀರು ಏನಿದೆ ಸ್ಟ್ರಾಮ್ ವಾಟರ್ ಡ್ರೈನು ಅದಕ್ಕೆ UGDಗೆ ತಗೋಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಮುಂದಿನ ತಿಂಗಳಲ್ಲಿ ಜನವರಿ ಫೆಬ್ರವರಿಲಿ ಅದರದ್ದು ಒಂದು ಕಾಮಗಾರಿ ಒಂದು 50 ಕೋಟಿದಾಗುತ್ತೆ. ಒಟ್ಟಾರೆ ಇಲ್ಲಿ ಏನು ಬೇಡಿಕೆ ಇತ್ತು ಆ ಜನರ ಬೇಡಿಕೆಯನ್ನು ಪೂರೈಸೋದಕ್ಕೆ ಇವತ್ತು ನಾವು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ.
ರಾಜ್ಯ ಸರ್ಕಾರದಿಂದ ಯಾವುದೇ ಅನುದಾನ
KR ಕ್ಷೇತ್ರದಲ್ಲಿ ಸಾಕಷ್ಟು UGD ಸಮಸ್ಯೆಗಳೇ ಜಾಸ್ತಿ, UGD ಸಮಸ್ಯೆಗಳಿದೆ, ಜಮೀನುಗಳಿದೆ, ಅದರಿಂದ ಕೆಲವು ಮನೆಗಳಿಗೆ UGD ಸಮಸ್ಯೆ ಸಾಕಷ್ಟಿದೆ. ಅದನ್ನು ಹೇಗೆ ಬಗೆಹರಿಸ್ತೀರಾ, ಯಾವ ಥರ?
ಏನಂದರೆ ಕೆಲವು ಹಳೇ ಲೈನ್ಗಳು ಇರುವ ಕಡೆ UGD problem ಜಾಸ್ತಿ ಆಗಿದೆ. ಎಕ್ಸ್ಟೆನ್ಷನ್ಗಳು ದೊಡ್ಡದಾಗ್ತಾ ದೊಡ್ಡದಾಗ್ತಾ ಮಾಲ್ಗಳು ಅಥವಾ ನಮ್ಮ ಏನು ಅಪಾರ್ಟ್ಮೆಂಟ್ಗಳು ಬಂದಿರುವ ಕಾರಣಕ್ಕೆ ಕೆಲವು ಏರಿಯಾದಲ್ಲಿ 40-50 ವರ್ಷದ ಹಿಂದೆ ಹಾಕಿರುವ ಮಹಾರಾಜರ ಕಾಲದ ಲೈನ್ಗಳು ಪ್ರಾಬ್ಲಮ್ ಆಗಿದೆ. ಅದಕ್ಕೆ ನಾವು ಪಾದಯಾತ್ರೆ ಮಾಡಬೇಕಾದ್ರೆ ಬಹುತೇಕ UGDಗೆ ಗಮನ ಕೊಟ್ಟು ನಾವು ಹೇಳೋದಾದರೆ ಒಂದು 70-30ರ ಅನುಪಾತದಲ್ಲಿ ನಾವು 70%ನ್ನು ನಾವು UGDಗೆ ಬಳಕೆ ಮಾಡ್ಕೋಬೇಕು. ಮಿಕ್ಕಿದ 30% ಮಾತ್ರ ನಾವು ಇತರೆ ಕಾಮಗಾರಿಗೆ ಅಂತ ಹೇಳಿ ಯೋಚನೆ ಮಾಡಿ ತಾವು ಹೇಳ್ದಂಗೆ UGDಯನ್ನು ಪ್ರಯಾರಿಟಿ ಮೇಲೆ ತೆಗೆದುಕೊಂಡು 2025ರ ಮುಂದಿನ ಡಿಸೆಂಬರ್ ಒಳಗೆ ನಮ್ಮ ಕ್ಷೇತ್ರದಲ್ಲಿ UGD ಮತ್ತು ನೀರಿನ ಪ್ರಾಬ್ಲಮ್ಮು ಕಂಪ್ಲೀಟ್ ಸಾಲ್ವ್ ಮಾಡಬೇಕು ಅನ್ನುವಂಥದ್ದನ್ನು ಯೋಚನೆ ಮಾಡಿದ್ದೀವಿ. ನನ್ನ ಅಂದಾಜು UGDಗೆ ಇನ್ನೊಂದು 70 ಕೋಟಿ ರೂಪಾಯಿ ಅನುದಾನ ಬಂದುಬಿಟ್ರೆ ನಮ್ಮ ಕ್ಷೇತ್ರದಲ್ಲಿ ಬಹುತೇಕ ಇನ್ನು 50 ವರ್ಷ UGDದು ಪ್ರಾಬ್ಲಮ್ ಇರೋದಿಲ್ಲ. ಆ ರೀತಿಯಲ್ಲಿ ಡಿಸೈನ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಈ ವರ್ಷದೊಳಗೆ UGDದಂತೂ ಅದನ್ನು KR ಕ್ಷೇತ್ರದಲ್ಲಿ UGD ಸಮಸ್ಯೆ ಮುಕ್ತ ಮಾಡಬೇಕು ಅಂತ ಎರಡು ಕಾರಣ. ಇದರಲ್ಲಿ UGD ಅವಾಗವಾಗ ಬ್ಲಾಕ್ ಆಗೋದು, ಈ ಅನೇಕ ಕಡೆ ಸಗಣಿಗೆ ಏನು ಬೆಲೆ ಬಂದಿಲ್ಲ. ಅಂದರೆ ಯಾರು ಗೋಪಾಲಕರು ಸಗಣಿಗೆ ಬೆಲೆ ಏನು ಮೊದಲು ಬೆರಣಿ ಗಿರಣಿ ತಡ್ತಾ ಇದ್ರು, ಈಗ ಅದು ನಿಂತೋಗಿದೆ. ಸಗಣಿಯಿಂದ ಗೋಬರ್ ಗ್ಯಾಸ್ದು ಒಂದು ಯೋಚನೆಯನ್ನು ಮಾಡಿ ಸುತ್ತೂರು ಶ್ರೀಗಳ ಹತ್ರ ಪ್ರಾರ್ಥನೆ ಮಾಡಿದ್ದೀನಿ. ಅದೇನಾದರೂ ಒಂದು ಯೋಜನೆ ಕ್ಲಿಕ್ ಆದರೆ ಎಂಟೈರ್ ನಮ್ಮ ಕ್ಷೇತ್ರದಲ್ಲಿ ಸಗಣಿ ಆಗ ರಸ್ತೆಯಲ್ಲಿ ಇರೋದಿಲ್ಲ. ಅವ್ರ ಮನೇಲಿ ಹೋಗಿ ಸಂಗ್ರಹ ಮಾಡಿ ಗೋಬರ್ ಗ್ಯಾಸಿಂದ ಕುಕ್ಕಿಂಗ್ ಗ್ಯಾಸ್ಗೆ ಮತ್ತು ಎಲೆಕ್ಟ್ರಿಸಿಟಿ ಸ್ಟ್ರೀಟ್ ಲೈಟ್ಗೆ ಅಂತ ಹೇಳಿ ಯೋಚನೆಯನ್ನು ಮಾಡಿದ್ದೀವಿ. ಆ ಥರ ಆದಾಗ ನಮ್ಗೆ UGD ಸಮಸ್ಯೆ ಬಹುತೇಕ ಬಗೆಹರಿಯುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ಹೊರಗಡೆ ಸುರಿಯೋಕ್ಕಾಗಲ್ಲ ಅಂಥೇಳಿ UGD ಲೈನಿಗೆ ಬಿಡುವಂಥದ್ದಾಗಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಬ್ಲಾಕ್ ಆಗ್ತಾಯಿತ್ತು. ನೋಡೋಣ, ಈಗ ಸಗಣಿಗೆ ಬೆಲೆ ಬಂದುಬಿಟ್ರೆ UGD ಸಮಸ್ಯೆ ಒಂದು ಸ್ವಲ್ಪ ಮುಕ್ತಾಯ ಆಗುತ್ತೆ.
ಕೆಲವೊಂದು ಕ್ಷೇತ್ರದಲ್ಲಿ ಕೆಲವೊಂದು ಪಾರ್ಕ್ಗಳು, ಎಕ್ಸಾಂಪಲ್ ವಲಯ ಕಚೇರಿ ಏನಿತ್ತು ಝೋನ್ ನಂಬರ್ 1ರದ್ದು, ಅಲ್ಲಿದ್ದಂಥ ಪಾರ್ಕ್ದು ಅಭಿವೃದ್ಧಿ ಕಾರ್ಯ ಅರ್ಧಕ್ಕೆ ನಿಂತಿದೆ. ಅದು ಮುಂದುವರಿಸುವಂಥ ಕಾರ್ಯ
ಇಲ್ಲ, ಪಾರ್ಕದು ಈಗ ನಾವು ತೊಗೊಂಡಿಲ್ಲ. ಯಾಕೆಂತ ಹೇಳಿದ್ರೆ ಮೊದಲೇ ಪ್ರಯಾರಿಟಿ UGDಗೆ ತೊಗೋತಾ ಇದ್ದೀವಿ. ಪಾರ್ಕಿಗೆ ಬೇರೆ ಬೇರೆ ಸೋರ್ಸ್ ಬಂದಾಗ ಮಾತ್ರ ಮಾಡ್ಬೋದೇ ವಿನಃ ಈ ವರ್ಷ ಯಾವ ಕಾರಣಕ್ಕೂ ಪಾರ್ಕಿನ ಅಭಿವೃದ್ಧಿಗೆ ಅಂತ ನಾವೆಲ್ಲೂ ತೊಗೊಂಡಿಲ್ಲ. UGD priority. ಎರಡನೇದು ಸ್ಟ್ರೀಟ್ ಲೈಟು. ನಮಗೆ ನಮ್ಮ ಕ್ಷೇತ್ರಕ್ಕೆ 4000 ಸ್ಟ್ರೀಟ್ ಲೈಟಿನ ಕೊರತೆ ಇದೆ. 4000, ನೀವು ನಂಬೋದಿಲ್ಲ. ಎಲೆ ತೋಟದಿಂದ JSSನ ಊಟಿ ಕಾಲೇಜುವರೆಗೆ ರೋಡಲ್ಲಿ ಮೀಡಿಯನ್ ಇದೆ, ಲೈಟ್ ಇಲ್ಲ. ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಹಿಡಿದು ಚಾಮುಂಡಿ ಬೆಟ್ಟಕ್ಕೆ ಹೋಗೋ ದಾರಿಲಿ ಅಲ್ಲಿಗೆ ಏನೋ ನಮ್ಮದು KMFದು ಸಿದ್ಧಾರ್ಥ ಲೇಔಟಿದು ಏನು ಡೈರಿ ಇದೆ, ಇಡೀ ರೋಡಲ್ಲಿ ಮಧ್ಯೆ ಪೋಲ್ ಇದೆ, ಒಂದಕ್ಕೆ ಲೈಟ್ ಇಲ್ಲ. ಅದೇ ರೀತಿಯಲ್ಲಿ ಸಂಸ್ಕೃತ ಪಾಠಶಾಲೆಯಿಂದ ಹಾರ್ಡಿಂಗ್ ಸರ್ಕಲ್ಗೆ ಹೋಗುವ ದಾರಿಲೂ ಅನೇಕ ಪೋಲ್ಗಳಲ್ಲಿ ಸಿಂಗಲ್ ಲೈಟ್ ಇದೆ. ಅಂದರೆ ನಮ್ಮ ಇಡೀ ಕ್ಷೇತ್ರಕ್ಕೆ 4000 ಲೈಟ್ ಬೇಕಾಗಿದೆ ಅನ್ನುವಂಥದ್ದನ್ನು ಅಂದಾಜು ಮಾಡಿ ಕೊಟ್ಟಿದ್ದೀವಿ. ನೋಡಬೇಕು, ನಗರ ಪಾಲಿಕೆಯಲ್ಲಿ ಈ ಥರದ ಫಿಟ್ಟಿಂಗಿಗೆ ಲೈಟಿಗೆ ವ್ಯವಸ್ಥೆನೇ ಇಲ್ಲ. ಈ ಬಾರಿ ಬೆಳಗಾವಿ ಅಧಿವೇಶನದಲ್ಲಿ ನಾನು ಲೈಟ್ದೇ ಒಂದು ಸಬ್ಜೆಕ್ಟ್ ತೊಗೋತಾ ಇದ್ದೀನಿ, ಲೈಟಿನ ಫಿಟ್ಟಿಂಗ್ದು. 4000 ನನ್ನ ಕ್ಷೇತ್ರಕ್ಕೆ ಬೇಕು. ಮೈಸೂರು ನಗರಕ್ಕೆ ನನ್ನ ಅಂದಾಜು ಒಂದು 20,000 ಲೈಟ್ ಬೇಕಾಗತ್ತೆ.
ಸರ್, ಈಗ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವಾಗ ವಿ ನಟೇಶ್ ಅವರೇನಿದ್ದಾರೆ, ಇವರು ತನ್ನ ಮಡದಿ ಹೆಸರಿನಲ್ಲಿ ಸಾಕಷ್ಟು ಹೂಡಿಕೆಯನ್ನು ಕೂಡ ಅಕ್ರಮವಾಗಿ ನೂರಾರು ಕೋಟಿಯನ್ನು ಬೇರೆ ಬೇರೆ ಕಡೆ ಹೂಡಿಕೆ ಮಾಡಿದ್ದಾರೆ ಅಂತಕ್ಕಂಥ ಆರೋಪದ ಮೇಲೆ ಮೆನ್ಷನ್ ಮಾಡಿ ಈಗ ದೂರು ಕೊಟ್ಟಿದ್ದಾರೆ. ಆದರೂ ಕೂಡ ಆ ಅಕ್ರಮದಲ್ಲಿ ಈಗ ಇನ್ನೂ ಕೂಡ ಅವ್ರನ್ನ ಬಂಧಿಸುವಂತ ಕೆಲಸ ಆಗಿಲ್ಲ.
ಜಿಲ್ಲಾಧ್ಯಕ್ಷ ಇವರು ಮಾಧವಸ್ವಾಮಿ ಅವ್ರ ಮೇಲೂ
ಮಾದೇವ ಸ್ವಾಮಿ ಅವ್ರ ಮೇಲೂ ಕೂಡ ಆರೋಪವನ್ನು ಮಾಡಿ
ಪ್ರಯತ್ನ ಆಗಿಲ್ಲ ಸರ್. ರಾಜ್ಯ ಸರ್ಕಾರ ಕಪ್ಪಿ ಮುಷ್ಟಿ ಸಿಗಾಕೊಂಡಿದ್ದಾರೆ
ಅಲ್ಲ, ರಕ್ಷಣೆ ಮಾಡ್ತಾ ಇದ್ದಾರೆ
ಅಲ್ಲ, ನಟೇಶು ಮತ್ತು ದಿನೇಶರು ಸರ್ಕಾರನೇ ಅಲ್ಲಾಡಿಸ್ತಾ ಇದ್ದಾರೆ ರೀ. ಇವರಿಬ್ಬರು ಅಷ್ಟು ಪ್ರಭಾವಿಗಳಾಗ್ಬಿಟ್ಟಿದ್ದಾರೆ. ಇಷ್ಟು ಹಗರಣ ನಡೆದಿದೆ, ದೇಶಾದ್ಯಂತ ಹಗರಣದ ಸುದ್ದಿ ಆಗಿದೆ. 14 ಸೈಟು ಮುಖ್ಯಮಂತ್ರಿಗಳ ವಾಪಸ್ಸಿಗೆ ನಟೇಶ ಕಾರಣ ಆಗಿದ್ದಾರೆ. ನಿನ್ನೆ ನಡೆದಂಥ 45 ಸೈಟುಗಳಿಗೆ ವಿತರಣೆ ಮಾಡಿದಲ್ಲಿ ದಿನೇಶ್ ಕುಮಾರ್ದು ನೇರ ಪಾತ್ರ ಇದೆ. ಅಂಥದ್ರಲ್ಲಿ ಸರ್ಕಾರ ಅವರಿಬ್ಬರ ಮೇಲೆ ಕ್ರಮ ತೆಗೆದುಕೊಳ್ಳದೆ, ಸಸ್ಪೆಂಡ್ ಮಾಡದೆ, ಕ್ರಿಮಿನಲ್ ಕೇಸ್ ಹಾಕದೆ, ಅರೆಸ್ಟ್ ಮಾಡದೆ ಅಸಡ್ಡೆ ಮತ್ತು ಏನು ನನಗನ್ಸುತ್ತೆ, ಇವರಿಬ್ಬರೂ ಮುಖ್ಯಮಂತ್ರಿಗಳ ಅಥವಾ ಭೈರತಿ ಸುರೇಶ್ ಮೇಲೆ ಅಷ್ಟೊಂದು ಪ್ರಭಾವ ಬೀರಿದ್ದಾರೆ. ನಮ್ಮನ್ನೇನಾದರೂ ಮುಟ್ಟಿದ್ರೆ ನಾವೆಲ್ಲ ಹೇಳಬೇಕಾಗತ್ತೆ ಅನ್ನುವಂಥ ಬೆದರಿಕೆ ಮಾತುಗಳನ್ನು ಇಬ್ಬರು ಕಮಿಷನರು ಭೈರತಿ ಸುರೇಶ್ ಅವರ ಎದುರುಗಡೆ ಹೇಳಿದ್ದಾರೆ ಅನ್ನುವಂಥದ್ದಿದೆ. ಹಾಗಾಗೇನೆ ಸರ್ಕಾರ ಅವರಿಬ್ಬರನ್ನ ಮುಟ್ಟಕ್ಕೆ ಹಿಂದೇಟ್ ಆಗ್ತಾ ಇದ್ದಾರೆ. ನಾವು ಈ ಸಂಬಂಧ ಸರ್ಕಾರದ DPR ಕೊಟ್ಟಿದ್ದೀವಿ. ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿ ಕೊಟ್ಟಾಗ ಅವರಿಬ್ಬರು ಡೆಪ್ಟೇಷನ್ ಮೇಲೆ ಬಂದಿದ್ದರು, ನಾವು ಕ್ರಮ ತಗೊಳಕ್ಕಾಗಲ್ಲ ಅಂತೇಳಿ ದೀಪಾ ಚೋಳನ್ ಮೇಡಮ್ ಅವರು ನನಗೆ ತಿಳಿಸಿದರು. ಅದನ್ನಿಟ್ಕೊಂಡು ನಾನು ರಾಜ್ಯದ ಮುಖ್ಯ ಕಾರ್ಯದರ್ಶಿಗೆ DPRಗೆ ಕೊಟ್ಟಿದ್ದೀನಿ, ಅವರನ್ನು ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿದ್ದೀನಿ. ಆಶ್ಚರ್ಯ ಅಂದರೆ ಸಿದ್ದರಾಮಯ್ಯನವ್ರು ಕಂಡ್ರೆ ಹಿಂದೆ ಎಲ್ಲ ಅಧಿಕಾರಿಗಳು ಗಡಗಡ ಅಂತ ನಡುಗ್ತಿದ್ರು. ಇವರಿಬ್ಬರೇ ಇವರಿಬ್ಬರನ್ನ ನಡುಗಿಸ್ತಾ ಇದ್ದಾರಲ್ಲ, ನೀವು ನಮ್ಮನ್ನು ಮುಟ್ಟಿ ನೋಡೋಣ ಅಂತ ಇದ್ದಾರಲ್ಲ. ಅದು ದಿನೇಶ್ ಕುಮಾರ್ದು ಸಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ಏಕ್ದಮ್ಮು ಅರ್ಧ ದಿವಸದಲ್ಲಿ ವಾಪಸ್ ತಗೋತಾರೆ ಅನ್ನೋ ಥರ ಮಟ್ಟಕ್ಕಾದರೆ ಈ ಸರ್ಕಾರಕ್ಕೆ ಅಧಿಕಾರಿಗಳ ಮೇಲೆ ಹಿಡಿತಾ ಇಲ್ಲ.
ಸರ್. ಈಗ ಇಡಿ ಲೋಕಾಯುಕ್ತಕ್ಕೆ ನೋಟಿಸ್ ಕೊಟ್ಟಿದೆ, ಪತ್ರ ಬರೆದಿದೆ. ಈ ಒಂದು ಅದರಲ್ಲೂ ಕೂಡ ಈಗ ಆಗಲೇ ತನಿಖೆ ಕೂಡ ಈಗ ಮಧ್ಯಂತರ ವರದಿಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ರಲ್ಲಿ ಈಗ ಒಂದಷ್ಟು ಏನು ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯ ಅವರು ಸಂಕಷ್ಟಕ್ಕೆ ಸಿಲುಕುವಂತ ಒಂದು ಸಾಧ್ಯತೆ ಕೂಡ ಇದೆ.
ಅಲ್ಲ, ನ್ಯಾಚುರಲಿ ಇದು ನಾವು ಅವತ್ತಿಂದ ಇದನ್ನೇ ಹೇಳ್ತಿದ್ದೀವಿ. ನೀವು ಲೋಕಾಯುಕ್ತ ತನಿಖೆ ಹಳ್ಳ ಹಿಡಿಯುತ್ತೆ, ಲೋಕಾಯುಕ್ತದಲ್ಲಿ ನಮಗೆ ನಂಬಿಕೆ ಹೊರಟೋಗಿದೆ. ಈಗೇನಿದ್ರು ಇಡಿ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಒಂದು ತನಿಖಾ ಸಂಸ್ಥೆ ಅದನ್ನು ಒಂದು ಉಲ್ಲೇಖ ಮಾಡಿದ್ದಾರೆ. ಈ ತನಿಖಾ ಸಂಸ್ಥೆ ಮಾಡ್ತಾ ಇರೋ ಕಾರಣಕ್ಕೆ ನಿಮಗೆ ನಾವೊಂದಷ್ಟು ಇನ್ಫಾರ್ಮೇಷನನ್ನು ಔಟ್ಪುಟ್ಟನ್ನು ಕೊಡ್ತಾ ಇದ್ದೀವಿ ನಿಮಗೆ, ನೀವು ಇದ್ರ ಮೇಲೆ ಕೋರ್ಟಿಗೆ ಸಲ್ಲಿಸಿ ಅಂತ ಹೇಳಿದ್ದಾರೆ. ನನಗನ್ಸುತ್ತೆ ಇಡಿ ಎಲ್ಲ ಆ್ಯಂಗಲಲ್ಲೂ ಮಾಡಾಗೋಗಿದೆ. ಈಗೇನಿದ್ರು ಒಬ್ಬೊಬ್ಬರನ್ನೇ ನೋಟಿಸ್ ಕೊಟ್ಟು ಕರೆಸಿ ಎನ್ಕ್ವೈರಿ ಮಾಡಿ ಒಟ್ಟಿಗೆ ಕೇಸ್ ಫಿಟ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತಾರೆ ಅಂತ ಅನ್ನಿಸ್ತಾ ಇದೆ. ಆದರೆ ನನಗೆ ಇಡಿ ಮೇಲೆ ಇನ್ನು ಎರಡು ವಿಷಯದಲ್ಲಿ ಕಳೆದ ಒಂದು ತಿಂಗಳಿಂದ ಹೇಳ್ತಾ ಇದ್ದೀನಿ, ಯಾಕೆ ನೀವಿನ್ನೂ ಭೈರತಿ ಸುರೇಶ ಕಚೇರಿಯನ್ನು ರೈಡ್ ಮಾಡಿಲ್ಲ, ಯಾಕೆ ಅಲ್ಲಿರುವ ಫೈಲ್ಗಳೇ 140 ಫೈಲ್ ಹೋಗಿದೆ ಅಂತೇಳಿ ಲೋಕಾಯುಕ್ತ ಟಿಪ್ಪಣಿ ಹಾಕಿದ್ದಾರೆ, ಆದರೆ ನೀವ್ಯಾಕೆ ಮುಟ್ಟಿಲ್ಲ? ನಿನ್ನೆ ಇಡಿ ವರದಿಯಲ್ಲೂ 1095 ಸೈಟ್ಗಳಿಗೆ ಸಂಬಂಧಪಟ್ಟಂಗೆ ಯಾವ ದಾಖಲೆಗಳು ಬೇನಾಮಿ ಹೆಸರಲ್ಲಾಗಿದೆ ಅಂತ ಹೇಳ್ತಾರೆ. ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಆರೋಪಿಸಿರುವಂತೆ ಎಲ್ಲಾದರೂ ನಟೇಶು ಮತ್ತು ದಿನೇಶು ಅವರ ಕುಟುಂಬಸ್ಥರಿಗೆ ಮಾಡಿಕೊಂಡಿದ್ದಾರೆ. ಅದೇ ರೀತಿ ವಕ್ರತುಂಡ ಗೃಹ ನಿರ್ಮಾಣ ಸಹಕಾರ ಸಂಘ ಅಂತ ಏನು ರೈಡ್ ಮಾಡಿದ್ರು, ಅದರಲ್ಲಿ ದಿನೇಶ್ ಅವರು ಅವರ ಕುಟುಂಬಸ್ಥರನ್ನು ಸದಸ್ಯರನ್ನಾಗಿ ಮಾಡಿದ್ದಾರೆ ಅನ್ನುವಂಥ ಗಂಭೀರವಾದ ಆರೋಪನೂ ಇದೆ. ಆದರೆ ನಮ್ಮ ಲೋಕಾಯುಕ್ತ ಇವತ್ತರೆಗೂ ವಕ್ರತುಂಡ ಆಫೀಸ್ಗೆ ಹೋಗಿಲ್ಲ, ಅವರನ್ನು ಕರೆಸಿಲ್ಲ. ಅವರು ಬರೀ ಕೋರ್ಟ್ ಏನು ಹೇಳಿದೆ ಅಷ್ಟು ಮಾಡ್ತೀನಿ, ಕೋರ್ಟ್ ಏನು ಹೇಳಿದೆ ಅಷ್ಟು ಮಾಡ್ತಿದ್ದೀನಿ ಅಂತ ಮಾಡ್ತಾ ಇದ್ದಾರೆ ಲೋಕಾಯುಕ್ತರು. ಹಾಂ.
ಸರ್, ಈ ಒಂದು ಅಂದ್ರೆ ವಕ್ರತುಂಡ ಏನ್ ಹೇಳ್ತಾ ಇದ್ದಾರೆ, ಅದರಲ್ಲಿ ಆರೋಪ ಮಾಡ್ತಿದ್ದಾರೆ ಸರ್.
ಅಲ್ಲ, ಏನು ನಂಗೆ ಗೊತ್ತಿಲ್ಲ. ತನಿಖೆ ನಿಮ್ಮ ಹತ್ರ ಸರ್ಕಾರ ಇದೆ, ತನಿಖಾ ಸಂಸ್ಥೆ ನಿಮ್ಮ ಹತ್ರ ಇದೆ, ಮಾಡಿ. ಯಾರೆಲ್ಲ ಅಕ್ರಮ, ನಾವು ಅವತ್ತೇ ಹೇಳಿದ್ದೀವಿ, ಅಕ್ರಮ ಮಾಡಿರುವವರ ಎಲ್ಲ ಸೈಟ್ಗಳನ್ನ ವಾಪಸ್ ತಗೊಳ್ಳಿ. ಅದು ನಾವು ಮಾಡಿದರೆ ಬಿಜೆಪಿಯವ್ರದ್ದು ವಾಪಸ್ ತಗೊಳ್ಳಿ, ದಳ ಮಾಡಿದರೆ ದಳದವ್ರು ತಗೊಳ್ಳಿ. ನಾವು ಇದರಲ್ಲಿ ಹೇಳ್ತಿರೋದೊಂದೇ, ಮೈಸೂರಿನ ಮೂಡಾದ ಆಸ್ತಿಯನ್ನು ಸಂರಕ್ಷಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ಸರ್ಕಾರ ಒಂದು ಹೆಜ್ಜೆ 27 ಎಕರೆಗೆ ಮಾಡಿದ್ದಾರೆ. ಮಿಕ್ಕಿದ್ದನ್ನ ಯಾಕೆ ಬಿಟ್ಟಿದ್ದಾರೆ?
ಅವರು ಅದನ್ನೇ ಹೇಳ್ತಾರೆ ಸರ್, ನೀವು ಹೇಳ್ತಿಲ್ಲ. ಈಗ 27 ಎಕರೆ 34 ಕುಂಟೆ ಇದೆಯಲ್ಲ, ವಶಪಡಿಸ್ಕೊಂಡಿದ್ದೀವಿ. ಸಿದ್ದರಾಮಯ್ಯನವರು ಮೂಡವನ್ನ ಕ್ಲೀನ್ ಮಾಡ್ತಾರೆ, ಯಾಕೆ ಬಿಜೆಪಿ ಪದೇ ಪದೇ ಅವ್ರ ಮೇಲೆ ಆರೋಪಗಳು ಮಾಡ್ತಾರೆ, ಯಾಕೆ ಟೈಮ್ ಕೊಡ್ತಿಲ್ಲ ಅಂತ ಕೇಳ್ತಿದ್ದಾರೆ.
ಇನ್ನು ಎಷ್ಟು ಟೈಮ್ ಕೊಡಬೇಕು? ಫೈಲೆಲ್ಲ ಹೊತ್ಕೊಂಡು ಹೋದ್ಮೇಲ, ಬೆಂಕಿಗೆ ಹಾಕಿದ್ಮೇಲ? ಯಾಕೆ ಹಂಗಾರೆ ಇವತ್ತಿನವರೆಗೆ ಮಾಡಿಲ್ಲ? ಹೇಗೆ ಬಚ್ಚೇಗೌಡರು ಪ್ರತಿ ಬೆಂಗಳೂರಲ್ಲಿ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಹೆಂಗೆ ಹೋಯ್ತು ಹಂಗಾದ್ರೆ? ವೈಟ್ನರ್ ಪ್ರತಿ ಮುಖ್ಯಮಂತ್ರಿಗಳ ಕಚೇರಿಗೆ ಇಲ್ಲಿ ಹೋಗಿದ್ದಕ್ಕೆ ತಾನೆ? ಇದರ ಅವೆರಡು ಮೈಸೂರಲ್ಲೇ ಇರಬೇಕಾಗಿತ್ತಲ್ಲ. ನಾವು ಗಂಭೀರವಾಗಿ ಹೇಳ್ತಾ ಇದ್ದೀವಿ, ನೀವು ಇಲ್ಲಿಂದ ಫೈಲನ್ನು ಹೊತ್ಕೊಂಡು ಹೋಗಿದ್ದೀರಿ, ಪುರಾವೆ ಸಿಕ್ತು. ಲೋಕಾಯುಕ್ತನೇ 140 ಫೈಲ್ ಇಲ್ಲ ಅಂತ ಹೇಳ್ತು. 140 ಫೈಲ್ ಇಲ್ಲ ಅಂದಮೇಲೆ ಯಾವ ಅಧಿಕಾರಿ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಿ ಇವತ್ತಿನವರೆಗೆ? ಯಾವ ಮೂಡಾದ ಒಬ್ಬ ಕ್ಲರ್ಕ್ ಮೇಲೆ ತಗೊಂಡಿದ್ದೀರಾ ಇವತ್ತಿನವರೆಗೆ? ಆಯ್ತು, ಬಾಂಡ್ ಪೇಪರ್ ಇಶ್ಯೂ ನಮ್ಮ ಹತ್ರ ರೆಕಾರ್ಡ್ ಕೊಡ್ತೀವಿ. 4080, 4839 ಸೈಟು, 4839 ಸೈಟು 37 ತಿಂಗಳಲ್ಲಿ ವಿಲೇವಾರಿ ಆಗಿದೆ. 14 ವಾಪಸ್ ಬಂದಿದೆ. ಇನ್ನು 4825 ಸೈಟ್ ತನಿಖೆ ಮಾಡಿ. ಬಿಜೆಪಿಯವ್ರು ಮಾಡಿದರೆ ಬಿಜೆಪಿಯವ್ರ ಬಂಡವಾಳ ಈಚೆ ಇಡಿ, ಯಾರು ಬೇಡ ಅಂತಾರೆ ಇದರಲ್ಲಿ? ನಾವು ಅವತ್ತಿಂದನೂ ಅದೇ ಹೇಳ್ತಿದ್ದಕ್ಕೆ, ಅವರು ಶಿವರಾಮನ್ನವರು ಪತ್ರಿಕಾಗೋಷ್ಠಿ ಮಾಡಿ ಬಿಜೆಪಿಯವ್ರದ್ದಿದೆ ಬಿಡಿ ಅಂತ ಹೇಳಿದ್ವಿ, ಬಿಟ್ರಾ? ಆಯ್ತು, ಇನ್ನೊಬ್ರು ಯಾರೋ ವಕ್ತಾರರು ಮಾತಾಡ್ತಾ ಹೇಳಿದ್ರು, ಬಿಟ್ರಾ? ನೆನ್ನೆ ಮುನೇಶ್ವರ ನಗರ ನಾವು ಡಾಕ್ಯುಮೆಂಟ್ ಇಟ್ಕೊಂಡು ಮಾತಾಡ್ತಿದ್ದೀವಿ ಅಲ್ರಿ. ವಕ್ಫ್ ಬೋರ್ಡ್ ಅವರು 101 ಮನೆಗೆ ನೋಟಿಸ್ ಕೊಟ್ಟಿದ್ದಾರೆ ಅಂತ ಜನಗಳನ್ನೇ ಸೇರಿಸಿ ನಾವು ಮಾತಾಡ್ಸೋದೇ ಅಪರಾಧವಾ? ಇವಾಗ
ಅವರು ಹರೀಶ್ ಸರ್, ಸರ್ಕಾರ ಇತ್ತಲ್ಲ, ಬೊಮ್ಮಾಯಿ ಅವರು ಸಿಎಂ ಇದ್ದಾಗಲೇ ನೋಟಿಸ್ ಕೊಟ್ಟಿರುವಂತದ್ದು ಆ ಒಂದು ಜಾಗಕ್ಕೆ.
ಲಕ್ಷ್ಮಣ್ ನಿಮ್ಮ ಸರ್ಕಾರದ ಅವಧಿ
ಇವರು ಬಂದು ಮತಿ ಗಲಭೆಯನ್ನ ಮೈಸೂರಲ್ಲಿ ಹುಟ್ಟಾಕ್ತಿದ್ದಾರೆ ಬಿಜೆಪಿ, ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ
ತೋರಿಸಿದಾರ ಪ್ರತಿನಾ? ತೋರಿಸಿದಾರ ಪ್ರತಿನಾ? ಬೊಮ್ಮಾಯಿ ಸರ್ಕಾರ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಏನಾರು ಒಂದು ದಾಖಲೆ ತೋರಿಸಿದಾರಾ? ತೋರಿಸ್ಬಿಟ್ಟು ಮಾತಾಡಲೆ. ನಾವು ತೋರಿಸ್ಬಿಟ್ಟು ಮಾತಾಡ್ತಿದ್ದೀವಲ್ಲ. ಅಪ್ಪಿ ತಪ್ಪಿ ಬೊಮ್ಮಾಯಿ ಸರ್ಕಾರ ಕೊಟ್ಟಿದ್ದಾರೆ ಅಂತಂದ್ರೆ ಅದನ್ನು ನಾವು ಖಂಡಿಸ್ತಾ ಇದ್ದೀವಲ್ಲ. ನಾವು ಜನಗಳಿಗೆ ಆಸ್ತಿ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಿದ್ದೀವಲ್ಲ. ಕೊಟ್ಟಿಲ್ಲ, ಕೊಟ್ಟದ್ಮೇಲೆ ನೀವು ಬಾಯ್ ಸುಮ್ಮನೆ ಯಾಕೆ ಗಾಳೀಲಿ ಗುಂಡಾರಿಸ್ತಾರೆ? ತೋರಿಸ್ಬೇಕಾಗಿತ್ತಲ್ಲ ಪ್ರತಿ, ಮಾಧ್ಯಮಕ್ಕೆ ತೋರಿಸ್ಲಿ ಹಂಗಾದ್ರೆ. ನಾವು ತೋರಿಸಿದ್ದೀವಲ್ಲ.
ಈಗ ರಾಜೀವ್ ಕೂಡ ವಿಚಾರಣೆಗೆ ಹಾಜರಾಗಿರೋ ನಿನ್ನೆ, ಯಾವುದೇ ನಮ್ಮ ಒಂದು ಅವಧಿಯಲ್ಲಿ ಯಾವುದೇ ಅಕ್ರಮ ಆಗೇ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ.
14 ಸೈಟನ್ನು ಕೊಟ್ಟ ಮಹಾಪುರುಷ ಯಾರು ಹಂಗಾದ್ರೆ? ಅವತ್ತು ಯಾಕೆ ಕೊಟ್ಟರು? ಯಾಕೆ ರಿಜಿಸ್ಟರ್ ಮಾಡಿದ್ರು? ಆಯಿತು, ಒಂದೇ ದಿವಸದಲ್ಲಿ 688 ಸೈಟನ್ನು ಮಾಡ್ಕೊಂಡವ್ರು ಯಾರು? ಖಾತಾನ ಅದನ್ನೇನು ಹೇಳ್ಬೇಕು ನಾವು? 848 ಯಾರಿಗೆ ಹೇಳ್ಬೇಕು? ಇದೆಲ್ಲ ಏನು ಹೇಳ್ಬೇಕು ನಾವು ಹಂಗಾದ್ರೆ?
ಅವರೇ ಕೊಟ್ಟರು ಸರ್ ಅಧ್ಯಕ್ಷ ಸೈಟ್ ಅಂತೀರ ಅವರ ಅಧ್ಯಕ್ಷ.
ಅಲ್ಲ, ಅವರೇ ತಾನೇ ಅಧ್ಯಕ್ಷರಾಗಿದ್ರ, ಅವರೇ ತಾನೇ ಅಧ್ಯಕ್ಷರಾಗಿದ್ರ, ಅವ್ರ ಪಿರಿಯಡಲ್ಲಿ ತಾನೆ. ಆಯ್ತು, ಪತ್ನಿ ಗೊತ್ತಿಲ್ಲ, ಕಾನೂನು ಗೊತ್ತಿರ್ಬೇಕಲ್ಲ, ಕಾನೂನು ಗೊತ್ತಿರ್ಬೇಕಲ್ಲ.
ಬಿಜೆಪಿ ಸರ್ಕಾರ
ಹಂಗಾರೆ ಹೊರಗಡೆ ಬಂದು ಅಧಿಕಾರಿ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿ ನೋಡೋಣ.
ಬಿಜೆಪಿ ಸರ್ಕಾರದಲ್ಲಿ ಇದ್ರು ಸರ್ ಅವತ್ತು.
ಈಗ ಹೇಳಲಿ, ಹೌದು ನಾನು BJP ಸರ್ಕಾರದಲ್ಲಿದ್ದೆ, ನನ್ನ ಕಡೆಯಿಂದ ತಪ್ಪಾಗಿದೆ, ನನ್ನ ಕೈಯಿಂದ ತಪ್ಪು ಮಾಡಿಸಿದ್ದಾರೆ, ಕಮಿಷನರ್ನ ಒಳಗಾಕಿ ಅಂತ ಹೇಳಿ ನೋಡೋಣ. ಆಯ್ತು, ಒಂದು ರೈಟಿಂಗಲ್ಲಿ ಕೊಡಿ ನೋಡೋಣ. ಯಾರಾದರೂ ಕಾಂಗ್ರೆಸ್ ನಾಯಕರು ಇದ್ರ ಬಗ್ಗೆ ಕೊಟ್ಟಿದ್ದಾರಾ? ನಿನ್ನೆ ಹರೀಶ್ ಗೌಡ್ರು ಒಬ್ಬರೇ 27 ಎಕರೆದ ಬಗ್ಗೆ ಮಾತಾಡ್ತಾ ಇದ್ದಿದ್ದು. ಡಾಕ್ಟರ್ ತಿಮ್ಮಯ್ಯನವ್ರು ಮಾತಾಡಿದ್ದಾರೆ, ನನಗೆ ಗೊತ್ತಿದೆ. ಹೌಸ್ ಒಳಗೆ ಇದರಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಸಭೆಯಲ್ಲಿ ಮಾತಾಡಿದ್ದವ್ರು ಇಬ್ಬರೇನೆ. ಇವತ್ತು ಕೊಡಲಿ ಹಂಗಾರೆ ಲೆಟ್ರ್ ನೋಡೋಣ.
ಸರ್, ಇಡೀ ತನಿಖೆ ಮಾಡ್ತಿದೆ, ತನಿಖೆ ಮಾಡ್ದೇನೆ ವಿಚಾರಗಳನ್ನ ಯಾಕೆ ಬಿಜೆಪಿ ಇಷ್ಟೊಂದು ಬಯಲು ತರ್ತಾ ಇದ್ದಾರೆ? ಅವರ ವಿಚಾರಣೆಯ ಕಾಪಿ ಸಿಕ್ಕಿಲ್ಲ ಯಾರಿಗೂ, ಇನ್ನೂ ವಿಚಾರಣೆ ಸಂಪೂರ್ಣ ಕ್ಲಿಯರ್ ಆಗಿಲ್ಲ, ಅದು ಸಹ ಮಾತನಾಡ್ತಿದ್ರಲ್ಲಿ ಏನು ಅಂತ ನಾನು ಚರ್ಚೆ.
ಆಯ್ತು, ಲೋಕಾಯುಕ್ತದ ಪ್ರಶ್ನೆಗಳು ಹೊರಗೆ ಬಂತಲ್ಲ, ಅವತ್ತು ಯಾಕೆ ಮಾತಾಡಲಿಲ್ಲ ಇವರು? CMಗೆ ಆಯ್ತಲ್ಲ, ಲೋಕಾಯುಕ್ತ ಯಾವ ಯಾವ ಅಂಡರಲ್ಲಿರೋದು? ಅವತ್ತು ಯಾಕೆ ರಾಜ್ಯ ಸರ್ಕಾರ ಲೀಕ್ ಮಾಡ್ತಲ್ಲ? ಅದು ಮಾಡ್ಬೋದಾ ಮಾಧ್ಯಮಕ್ಕೆ ಯಾವ್ಯಾವ ಪ್ರಶ್ನೆ ಕೇಳ್ತೀವಿ ಅಂತ? ಆಯ್ತು, ED ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟು, ಲೋಕಾಯುಕ್ತ ಮಾಡ್ತಲ್ಲ. ಇದನ್ನು ಹುಡ್ಕೊಂಡು ಹೋಗೋದಲ್ಲ. ED ಏನು ಮಾಡಿದ್ದಾರೆ? ದೇವರಾಜನ್ನವರು ಇದನ್ನು ಅಪ್ಲೈ ಮಾಡುವಂಥ ಸಂದರ್ಭದಲ್ಲೇ, ಕೃಷಿ ಭೂಮಿ ಅಂತ ಹೇಳುವ ಸಂದರ್ಭದಲ್ಲೇ ಅದು ಮೊದಲಿಗೆ ಸೈಟ್ ಆಗಿತ್ತು. ಯಾವ ಮ್ಯಾಪ್ ಹೇಳ್ತಿರೋದು? ಸ್ಯಾಟ್ಲೈಟ್ ಫಿಗರ್ಗಳು ಹೇಳ್ತಿರೋದು, ನಾವಲ್ಲ. ಸ್ಯಾಟ್ಲೈಟ್ ಪಿಕ್ಚರ್ಸ್ ತೋರಿಸ್ತಾ ಇರೋದು. ಒಂದೇ ಒಂದು ನಾವು ಯಾವುದನ್ನು ದಾಖಲೆ ಇಲ್ಲದೆ ಒಂದು ಮಾತಾಡ್ತಿಲ್ಲಲ್ಲ ನಾವು. ಅವತ್ತು ಹೆಲಿಕಾಪ್ಟ್ರಲ್ಲಿ ಬಂದಿದ್ದು ನಾವು ಸುಳ್ಳು ಹೇಳಿದ್ವಾ? ಬಂದು ಹೊತ್ಕೊಂಡು ಹೋಗ್ಲಿಲ್ವಾ? ಇವತ್ತು ಹೇಳ್ತೀನಿ, ದಿನೇಶ್ ಕುಮಾರ್ ಅವರ ಯಾವ ಮನೆಯಲ್ಲಿ ವಾಸ ಇದ್ದರು, ಎಲ್ಲಿ ಅವರು ಕಡತದ ವ್ಯವಹಾರವನ್ನು ಮಾಡ್ತಿದ್ರು, ಅವರು ಈ ಮೂಡ ಹಗರಣ ಬಂದು ಸಸ್ಪೆಂಡ್ ಆಗುವ ಅಂದರೆ ಏನು ವರ್ಗಾವಣೆ ಆಗುವ 2 ದಿವಸದ ಮೊದಲು ಮೈಸೂರಿನ ಪೊಲೀಸರು ಆ ರಸ್ತೆನ ಶೋಧ ಮಾಡಲಿ, ಆ ರಸ್ತೆಯಲ್ಲಿರುವಂಥ CCTV ಫುಟೇಜನ್ನು ಹುಡುಕಿಸ್ಲಿ, ಯಾವ ಕಾರಲ್ಲಿ ಎಷ್ಟು ಫೈಲ್ ಹೋಯ್ತು ಅಂತ ಗೊತ್ತಾಗುತ್ತೆ.
ಅಲ್ಲ, ಅವ್ರು ವಾಸವಿದ್ದಂತಹ CCTV ಫುಟೇಜ್ಗಳೇ ಇಲ್ಲ, ಮಾಯ ಆಗಿದೆ,
ಹೊಡೆದಾಕಿದ್ದಾರೆ, ಹೊಡೆದಾಕಿದ್ದಾರೆ.
ಟಿವಿಆರ್
DVR ಇಲ್ಲ ಅಂತ ಹೇಳ್ತಾರೆ.
ಅವರು ಹಂಗೆ ಮನೇಲಿ ಹೊಡೆದಾಕೊಂಡಿದ್ದಾರೆ, ಹೊರಗಡೆದಿದೆಯಲ್ಲ, ಬೇರೆ ಮನೆಗಳಲ್ಲಿ ಇದೆಯಲ್ಲ, ಕಾರ್ನರಲ್ಲಿ ಇದೆಯಲ್ಲ, ಹುಡುಕಿಸ್ಲಿ ಪೊಲೀಸರು, ಲೋಕಾಯುಕ್ತ ಮಾಡಲಿ ಅದನ್ನು.
ಬೇರೆ ಮನೆಗಳಲ್ಲಿ.
ದಿನೇಶ್ ಕುಮಾರು ಎಷ್ಟು ಫೈಲು ಎಷ್ಟು ಡಿಕ್ಕಿಲಿ ಹಾಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಾಗುತ್ತಲ್ಲ. ಯಾವುದನ್ನೂ ಮಾಡದೆ ತನಿಖೆನ ನಾವು ಹೇಳಿದ್ದನ್ನು ನಮಗೆ ನೀವು ಅಪರಾಧ ಅಂದರೆ BJPಯವ್ರು ಮಾಡಿದ್ರು ತಪ್ಪೆ, ಕಾಂಗ್ರೆಸ್ ಅವ್ರು ಮಾಡಿದ್ರು ತಪ್ಪೆ, ದಳ ಮಾಡಿದ್ರು ತಪ್ಪೆ. ನಿಮ್ಮ ಕೈಲಿ ಅಧಿಕಾರ ಕೊಟ್ಟಿದ್ದೀವಿ, ಮಾಡಿ ಹುಡುಕಿ ಅಂತ ಹೇಳ್ತಿದ್ದೀವಿ.
ಕೊನೆಯದಾಗಿ ಸರ್, 27 ಎಕರೆ 30
ಒಳ್ಳೆ ಹೆಜ್ಜೆನ ಇಟ್ಟಿದ್ದಾರೆ, ನಾನು ಅದನ್ನ ಬಗ್ಗೆ ಇದಿಲ್ಲ. ಆದರೆ ತಕ್ಷಣವೇ ನಿನ್ನೆನೇ ಜಿಲ್ಲಾಧಿಕಾರಿಗೆ, ಕಮಿಷನರ್ಗೆ, ಕಾರ್ಯದರ್ಶಿಗಳಿಗೆ ಪತ್ರ ಬರೆದಿದ್ದೀನಿ. ಈ ಒಂದು ಜಾಗವನ್ನು ನೀವು ಬೇಲಿ ಹಾಕೋಬೇಕು, ಅದು ಮೂಡಾದ ಆಸ್ತಿ ಅಂತ ಹಾಕೋಬೇಕು. ಎರಡನೇದು ಕೇವಿಯೆಟ್ಟನ್ನು ಹಾಕಬೇಕು. ಅವರು ಹೋಗೋಕ್ಕೆ ಮೊದಲು, ಯಾಕಂದರೆ ಅವರು ಭಾಳ ಬುದ್ಧಿವಂತರಿದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅವರು ಹೋಗೋಕ್ಕೆ ಮೊದಲು ಇವ್ರು ಕೇವಿಯೆಟ್ಟನ್ನು ಹಾಕಿ ನಮ್ಮ ಆಸ್ತಿ ಸಂರಕ್ಷಣೆಯನ್ನು ಮಾಡ್ಕೋಬೇಕು.
ಸರ್, ಈಗ ದಳಪತಿಗಳ ಕೋಟೆಯಲ್ಲಿ ದೊಡ್ಡ ಬೃಹತ್ ಸಮಾವೇಶವನ್ನು ಮಾಡ್ತಾ ಇದ್ದಾರೆ.
ಅಲ್ಲ ಸರ್, ಇದರ ನಡುವೆ ಸಮಾವೇಶ ಮಾಡ್ತಾ ಇದ್ದಾರೆ ಇವತ್ತು.
ಈ ಒಂದು ಸಮಾವೇಶದಿಂದ ಏನಾದರೂ ನಿಮ್ಮ ಬಿಜೆಪಿ ಮತ್ತು ಮೈತ್ರಿಕೂಟಕ್ಕೆ ಏನಾದ್ರು ಹಿನ್ನಡೆ ಆಗ್ಬೋದಾ ಅಂತ?
ನಮಗೇನಾಗಲ್ಲ, ಅವ್ರು ಸಮಾವೇಶ ಮಾಡಬೇಕಾಗಿದ್ದು ಗೆದ್ದ ಕಡೆ ಚನ್ನಪಟ್ಟಣದಲ್ಲಿ ಮಾಡಬೇಕಾಗಿತ್ತು, ಶಿಗ್ಗಾವಿಲಿ ಮಾಡಬೇಕಾಗಿತ್ತು, ಸಂಡೂರಲ್ಲಿ ಮಾಡಿ ಮತದಾರರಿಗೆ ಕೃತಜ್ಞತೆ ಹೇಳಬೇಕಾಗಿತ್ತು. ಮಾಡ್ತಿರೋದು ಹಾಸನದಲ್ಲಿ. ಏನಿದೆ ಹಾಸನದಲ್ಲಿ ಮಾಡೋಕ್ಕೆ? ಯಾಕೆ ಮಾಡಿದ್ರು ಹಾಸನದಲ್ಲಿ? ಅವ್ರಿಗೆ ಅವರೇ ಉತ್ತರ ಹೇಳ್ಕೋಬೇಕು. ಗೆಲ್ಸಿರೋದು ಚನ್ನಪಟ್ಟಣದ ಜನ, ಅಲ್ಲಿ ಮಾಡಬೇಕಾಗಿತ್ತು. ಬರ್ರಿ ಅಂತ ಬೇರೆ ರಾಜ್ಯದವರು ಬೇರೆ ಜಿಲ್ಲೆಯವ್ರನ್ನ ಕರೆದು ಚನ್ನಪಟ್ಟಣದ ಜನಕ್ಕೆ ಕರೆದು ನಿಲ್ಲಿಸಿ ಇಡೀ ಸ್ಟೇಡಿಯಮಲ್ಲಿ ಹೂವಾರ ಎರಚಬೇಕಾಗಿತ್ತು.
ಅಲ್ಲ, ದೊಡ್ಡಗೌಡರು ತಡೆಗಟ್ತಾ
ಅದು ಬಿಟ್ಟು ಒಟ್ಟು ಇವತ್ತು ಹಾಸನದಲ್ಲಿ ಮಾಡ್ತಿದ್ದಾನೆ.
ಸರ್, ಅವ್ರು ಹೇಳುವಂಥದ್ದು ಅದು ನಮಗೆ ಕೇಂದ್ರ ಸ್ಥಾನವಾಗಿದೆ, 5-6 ಜಿಲ್ಲೆಗಳಿಗೆ ಕೇಂದ್ರ ಸ್ಥಾನ ಹಾಸನ ಇದೆ. ನಾವು ಅಲ್ಲಿ ಯಾವುದೇ ರೀತಿಯ ಇದುವರೆಗೂ ಯಾವುದೇ ಸೀಟನ್ನು ಗೆದ್ದಿರಲಿಲ್ಲ, ಈ ಸಲ MP ಗೆದ್ದಿದ್ದೀವಿ ಅಲ್ಲೂ ಸಹ ನಾವು. ಅದರಿಂದ ಕೃತಜ್ಞತೆ ಹೇಳಬೇಕು ಆ ಭಾಗದ ಜನಗಳಿಗೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ.
MP ಗೆದ್ದು ಎಷ್ಟು ದಿವಸ ಆಗಿತ್ತು? ಈಗ ಹೇಳ್ತಾರೆ, ಈಗ ಗೆಲ್ಲಿಸಿರೋ ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲಿ ಕೃತಜ್ಞತೆ ಹೇಳಬೇಕಾಗಿತ್ತು. ಅವ್ರನ್ನ ಶಕ್ತಿ ಪ್ರದರ್ಶನ ಅಂತ ಹೊರಟಿದ್ರು. ಆದರೆ ಎಲ್ಲೋ DK Shivakumar ಅವ್ರು ಹೇಳ್ದಂಗೆ ಚೆಸ್ ಆಟ ಆಡ್ಬಿಟ್ರು. ಹಾಗಾಗಿ ಇದು ಕಾಂಗ್ರೆಸ್ ವಿಜಯೋತ್ಸವ ಆಗ್ತಿದೆ. ನೀವು ಕಾಂಗ್ರೆಸ್ಸಿನ ವಿಜಯೋತ್ಸವನ ಹಾಸನದಲ್ಲಿ ಯಾಕೆ ಮಾಡಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು ನನಗನ್ಸುತ್ತೆ. ಮತದಾರರಿಗೆ ಕೃತಜ್ಞತೆ ಹೇಳಬೇಕಾದ್ರೆ ಈ 3 ವಿಧಾನಸಭಾ ಕ್ಷೇತ್ರದೊಳಗೆ ಹೇಳಬೇಕಾಗಿತ್ತು. ಯಾವತ್ತೂ ಶಿಗ್ಗಾವಿ ಗೆದ್ದಿರಲಿಲ್ಲ, ಶಿಗ್ಗಾವಿಲಿ ಮಾಡಬೇಕಾಗಿತ್ತು. ಚನ್ನಪಟ್ಟಣ ಬೋನಸ್ ಇತ್ತು, ಬೋನಸ್ ಕಡೆ ಮಾಡಬೇಕಾಗಿತ್ತು. ಅದನ್ನು ಅವರೇ ಹೇಳಬೇಕು ಹಾಸನದಲ್ಲಿ ಯಾಕೆ ಶಿಫ್ಟ್ ಮಾಡಿದ್ದಾರೆ ಅಂತ. ಒಟ್ಟಾರೆ ಮುಖ್ಯಮಂತ್ರಿಗಳು ಅವ್ರ ಶಕ್ತಿಶಾಲಿ ಅನ್ನೋ ತೋರಿಸ್ಕೊಳ್ಳೋಕ್ಕೋಸ್ಕರ ಸಮಾವೇಶ ಮಾಡಲಿಕ್ಕೆ ಹೊರಟಿದ್ರು. DK ಅವರು ಒಂದು ಚೆಕ್ಮೇಟನ್ನು ಕೊಟ್ಟಿದ್ದಾರೆ.
Thank you.